ಡಾಕ್ಟರ್ ಜಯಾ ರಾಜಶೇಖರ್ ಅವರಿಗೆ ಇದೀಗ ಅಭಿನಂದನೆ ಹಾಗೂ ಪ್ರಶಸ್ತಿ ಪ್ರದಾನ. ಜಯ ಡಾಕ್ಟರ್ ಜಯಾ ರಾಜಶೇಖರ್ ಅವರು ಲೇಖಕಿ, ಕವಯತ್ರಿ, ಗಮಕಿ, ಗಾಯಕಿ. ಅವರ ತಂದೆ ಜಿ ವಿ ಎಸ್ ಮರುಳಯ್ಯನವರು, ತಾಯಿ ಎಂ ಡಿ ಮಹಾದೇವಮ್ಮನವರು, ಪತಿ ಡಾಕ್ಟರ್ ಎಲ್ ಎ ರಾಜಶೇಖರ್ ಅವರು. ಇವರು ಹುಟ್ಟಿದ ಸ್ಥಳ ತಿಪಟೂರು. ಎಂ ಎ ಡಿಲಿಟ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಶಾಸ್ತ್ರೀಯ ಹಾಡುಗಾರಿಕೆ ಸೀನಿಯರ್, ವೀಣೆ ಸೀನಿಯರ್ ಅನ್ನು ಮುಗಿಸಿದ್ದಾರೆ. ಇವರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅತ್ತಿಮಬ್ಬೆ ಪ್ರಶಸ್ತಿ, ಕವಿರತ್ನ, ಕುವೆಂಪು ಶ್ರೀ, ಸಿದ್ಧಗಂಗಾ ಶಿವಕುಮಾರ್ ಶ್ರೀ ಪ್ರಶಸ್ತಿ ಹೀಗೆ ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅದರ ಜೊತೆಗೆ ನಾಟಕ, ಪುರಾಣ ಕಥೆಗಳು, ಪ್ರವಾಸ ಕಥನ, ವ್ಯಕ್ತಿ ಚಿತ್ರಗಳು, ಜೀವನ ಚಿತ್ರಗಳು, ಶರಣರ ಕಥೆಗಳು, ಅಕ್ಕ ಮಹಾದೇವಿಯ ಒಂದು ಪುರಾಣ ಕಥೆ, ಹೀಗೆ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಇದರಲ್ಲಿ ಶೂನ್ಯ ಸಂಪಾದನೆಯಲ್ಲಿ ಸ್ತ್ರೀ ಪಾತ್ರಗಳು, ಮಗ್ಗೆಯ ಮಾಯಿದೇವರ ಶತಕತ್ರಯ, ಅಕ್ಕ ಮಹಾದೇವಿ, ಪುಟಾಣಿಗೆ ಪುರಾಣದ ಕಥೆಗಳು ಪ್ರಮುಖವಾದದ್ದು. ಇದರ ಜೊತೆಗೆ ಅವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷತೆ, ಗೌರವ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಮಕ್ಕಳು, ಮೊಮ್ಮಕ್ಕಳ, ಮರಿ ಮೊಮ್ಮಕ್ಕಳೊಂದಿಗೆ ವಿಶ್ರಾಂತ ಜೀವನವನ್ನು ನಡೆಸುತ್ತಿದ್ದಾರೆ ನಮ್ಮ ಜಯಾ ರಾಜಶೇಖರ್ ಅವರು.
ಶೂನ್ಯ ಸಂಪಾದನೆಯ ಸೇವೆಯಲ್ಲಿ ಶೂನ್ಯವಾದುವು ಎನ್ನ ವಿಷಯಗಳು, ಧನ್ಯವಾದುವು ಎನ್ನ ಗಾಯನ ಗಮಕ ಕಲೆಗಳು. ಅನ್ಯವನು ಬೇಡೆ ಲೋಭಿನಾನಲ್ಲ, ಜ್ಞಾನ ರತ್ನವನಿತ್ತು ಹೆಸಲ ಹೆನ್ನ ಓ ದೇವಿ ಸರಸ್ವತಿಯೇ. ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ವೇದಿಕೆಯ ಮೇಲಿರುವ ಎಲ್ಲ ನನ್ನ ಸೋದರರೇ ಹಾಗೂ ಸೋದರಿ ಅವರಿಗೆ, ಇಲ್ಲಿ ನೆರೆದಿರುವ ಬಸವಾಭಿಮಾನಿಗಳಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. Basava Samithi ನನ್ನ ಮಾತೃ ಸಂಸ್ಥೆ. ಇದನ್ನು ಅನೇಕ ಕಡೆ ಹೇಳ್ತೀನಿ, ನನ್ನ ಬರವಣಿಗೆಯಲ್ಲೂ ಬೇಕಾದಷ್ಟು ಬರೆದಿದ್ದೀನಿ. ಅವರು ಇಪ್ಪತ್ತು ಪುಸ್ತಕ ಅಂದರು, ಇಲ್ಲ ನಾನು ನಲವತ್ತೆರಡು ಪುಸ್ತಕ ಬರೆದಿದ್ದೀನಿ.
ಈಗ ನಲವತ್ತ್ಮೂರನೇ ಪುಸ್ತಕ ವೀರಶೈವ ಕಾವ್ಯಗಳನ್ನು ಯಾರೂ ಗಮಕದಲ್ಲಿ ಹಾಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ನಾನು ಎಲ್ಲೆಲ್ಲಿ ಹಾಡಿದೆ, ಬೀದರ್ ತನಕ ಹಾಡಿದ್ದೀನಿ, ಎಲ್ಲೆಲ್ಲಿ ಏನೇನು ಹಾಡಿದೆ ಆ ಕಾವ್ಯಗಳನ್ನೆಲ್ಲ ಒಟ್ಟು ಮಾಡಿ ಇವಾಗ ಅದರಲ್ಲಿ ನಾ ಏನೇನು ಭಾಗ ಹಾಡಿದ್ದೆ ಅದನ್ನು ಒಂದು ಪುಸ್ತಕ ಮಾಡ್ತಾಯಿದ್ದೀನಿ. ಅದರದ್ದು ತುಂಬ ಹೆವಿ ಕೆಲಸ ಆಗಿದೆ ನನಗೆ. ಈ ವಯಸ್ಸಲ್ಲಿ ಮಾಡೋದು ಕಷ್ಟ, ಆದರೆ ಅದು ಸುಖವನ್ನು ಕೊಡುವ ಕಷ್ಟ, ಅದಕ್ಕೋಸ್ಕರ ಮಾಡ್ತೀವಿ. ಇಲ್ಲದೇ ಇದ್ದರೆ ಬರೀ ಕಷ್ಟಕ್ಕೋಸ್ಕರ ಏನು ಮಾಡಲ್ಲ ನಾವು. ಅದರಲ್ಲಿ ಸಿಗೋ ಆತ್ಮತೃಪ್ತಿ ಬೇರೆ ಇನ್ನೆಲ್ಲೂ ಸಿಗಲ್ಲ. ಹಾಗಾಗಿ ಅದನ್ನು ಈ ವಯಸ್ಸಲ್ಲೂ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಮುಂದಿನ ತಿಂಗಳು ಮುಕ್ಕಾಲು ಭಾಗ ಆಗ್ಬೋದದು. ನಾನು ಇವತ್ತು ಇದು ಡೈಮಂಡ್ ಜೂಬ್ಲಿ ಬಸವ ಸಮಿತಿದು ಅಂತ ಒಂದು ನಮ್ಮ ನನಗೆ ತಂದೆಯ ವಾತ್ಸಲ್ಯವನ್ನು ಕೊಟ್ಟು ನನ್ನ ಸಾಂಸ್ಕೃತಿಕ ಬದುಕನ್ನೇ ಒಂದು ಬೇರೆ ದಿಕ್ಕಿಗೆ ತಿರುಗಿಸಿದ ಡಾಕ್ಟರ್ ಬಿ ಡಿ ಜತ್ತಿಯವರು. ಅವರು ತುಂಬ ಜನ ನೀವು ಅವ್ರ ಮಗಳ ಅಂತ ಕೇಳಿದ್ದಾರೆ. ಆ ಥರ ಅವರು ನನ್ನನ್ನು ಪ್ರೋತ್ಸಾಹ ಮಾಡಿದರು. ಈ ಬಸವ ಸಮಿತಿಯ ವೇದಿಕೆಯಲ್ಲಿ ನಾನು ಬೆಳೆದೆ. ಸುಮಾರು ಶೂನ್ಯ ಸಂಪಾದನೆಯನ್ನು ನಾನು ಮಾಡುವುದಕ್ಕೆ ಕಾರಣ, ನಾನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾನು ಏರ್ಪಾಟು ಮಾಡ್ತಾ ಇದ್ದೆ. ಆವಾಗ ಅರವಿಂದ್ ಅವರು ಇನ್ನೂ ಚಿಕ್ಕವರು ಅವಾಗ. ಹಾಂ ಆವಾಗ ಎಲ್ಲಕ್ಕಿಂತ ನನ್ನ ಪತಿ ಡಾಕ್ಟರ್ ಎಲೆ ರಾಜಶೇಖರ್, ಈಗ ದಾಸೋಹದ ಹೇಳಿದ್ರಲ್ಲ, ಇಡೀ ಬೆಂಗಳೂರು ನಗರ ನಿರ್ಮಾಪಕರಲ್ಲಿ ಒಬ್ಬರ ವಂಶಸ್ಥರು ನಮ್ಮ ಯಜಮಾನರು. ಎಲೆ ವಂಶದವರು ಅಂತಂದರೆ ನ ಬೆಂಗಳೂರು ನಗರ ನಿರ್ಮಾಪಕರಲ್ಲಿ ಒಬ್ಬರವರು. ಕಾಡುಮಲ್ಲೇಶ್ವರನ ದೇವಸ್ಥಾನ ಇವತ್ತಿರೋದನ್ನು ಗರ್ಭಗುಡಿ ಇದ್ದಿದ್ದನ್ನು ಕಟ್ಟಿರೋದವರು. ಬೆಂಗಳೂರಿಗೆ ಮೊಟ್ಟ ಮೊದಲ ಹೆರಿಗೆ ಆಸ್ಪತ್ರೆ ಕಟ್ಟಿದ್ದವರು. ಎಲೆ ಮಲ್ಲಪ್ಪ ಶೆಟ್ಟರ್ ಕೆರೆ ಅಂತ ಇವತ್ತಿಗೂ ಇದೆ. ಸೆಕೆಂಡ್ ವರ್ಲ್ಡ್ ವಾರ್ ಆದಾಗ ಅವೆಲ್ಲ ನೀರಿಲ್ಲದೆ ಇದ್ದಾಗ ಆ ನೀರನ್ನು ಸಪ್ಲೈ ಮಾಡಿದ್ರು. ಅವ್ರದ್ದೇ ಪುಸ್ತಕ ಬರೆದಿದ್ದೀನಿ ನಾನು. ಹಾಗೆ ಅದು ಅವರ ವಂಶಗತವಾಗಿ ಬಂದಿದೆ. ನಮ್ಮ ಯಜಮಾನರು, ನಾನು ಶರಣ ಬದುಕನ್ನು ಹಾಡ್ತೀನಿ, ಮಾತಾಡ್ತೀನಿ, ಬರೀತೀನಿ, ಲೆಕ್ಚರು ಎಲ್ಲೆಲ್ಲ ಮಾಡಿದ್ದೀನಿ. ಆದರೆ ಅವರು ಇದೇನು ಮಾಡದೆ ಅವರ ವೃತ್ತಿ, ಡಾಕ್ಟ್ರು ವೃತ್ತಿ ಒಳಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಕೊನೆಯ ದಿನದ ಕೆಲಸವನ್ನು ಮುಗಿಸಿ ಹೋದವರು ಅವರು.
ಅವತ್ತೂ ಪೂರ್ತಿಗೆ ಫುಲ್ ಟೈಮ್ ಕೆಲಸ ಮಾಡಿ ಹೋದವರವರು. ಆ ಥರ ಇರಲಿ ಅಂಥ ಮನೆಯೊಳಗೆ ನಾನು ಸೊಸೆಯಾಗಿ ಬಂದೆ. ನನ್ನ ತಂದೆ ತಂದೆ ತಾಯಿನ ಒಂದು ತಿಂಗಳು ಮಗು ಇದ್ದಾಗ ಕಳ್ಕೊಂಡು ಎಲ್ಲೇ ಓದಕ್ಕೆ ಪರೀಕ್ಷೆ ಒಳಗೆ ಹಣ ಇಲ್ಲದೆ ಇದ್ದಿದ್ದಕ್ಕೆ ಅವರು ಎಲ್ಲೇ ಓದಲಿಲ್ವಂತೆ. ಹಾಗಾಗಿ ಅನಂತರ ಅವರು ಸ್ವಂತ ಸಾಮರ್ಥ್ಯದಿಂದ ಬೆಳೆದು ನೂರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ರು, ಫೀಸ್ ಕೊಟ್ಟರು, ಮನೇಲಿ ಇಟ್ಕೊಂಡು ಓದಿಸಿದ್ರು, ಕೆಲಸಗಳನ್ನು ಕೊಡಿಸಿದ್ರು, ಮದುವೆಗಳನ್ನು ಮಾಡಿಸಿದ್ರು, ಅನಾಥ ಹೆಣ್ಮಕ್ಳಿಗೆ ವೃತ್ತಿ ಶಿಕ್ಷಣ ಕೊಡಿಸಿದ್ರು. ಈ ಥರ ನಮ್ಮ ತಂದೆ ತುಂಬ ಸೋಷಿಯಲ್ ವರ್ಕ್ ಮಾಡಿದ್ರು. ಆ ಥರ ರೀತಿಲಿ ನಾವು ಬೆಳೆದಿದ್ರಿಂದ, ಈ ನಮ್ಮ ಯಜಮಾನರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದರಿಂದ ನಾನು ಎಸ್ ಎಸ್ ಎಲ್ ಸಿ ಓದಿ ಹದಿನಾರು ವರ್ಷಕ್ಕೆ ಮದುವೆ. ಆವಾಗೆಲ್ಲ ಅದೇ ರೀತಿ ಇದ್ದಿದ್ದು. ಆವಾಗ ನನ್ನ ಮೊಮ್ಮಗಳು ಹುಟ್ಟಿದ ಮೇಲೆ ಎಮ್ ಎ ಮಾಡಿದೆ ಮೈಸೂರು ಯೂನಿವರ್ಸಿಟಿಯಿಂದ. ಮರಿಮಗಳು, ಆ ಮೊಮ್ಮಗಳಿಗೆ ಮಗಳು ಹುಟ್ಟಿದ್ಮೇಲೆ, ಮರಿಮಗಳು ಹುಟ್ಟಿದ ಮೇಲೆ ತುಮಕೂರು ಯೂನಿವರ್ಸಿಟಿಯಿಂದ ಶೂನ್ಯ ಸಂಪಾದನೆಯಲ್ಲಿ ಡಾಕ್ಟ್ರೇಟ್ ಮಾಡಿದೆ. ಇದು ಯಾರು ನನಗೆ ಆನರರಿ ಕೊಟ್ಟಿದ್ದಲ್ಲ, ನಾನು ಸ್ವತಃ ಎಸ್ ಎ ರೈಟಿಂಗ್ ಬರೆದು ಪರೀಕ್ಷೆ ಕೂತು ವೈವಾ ಕೂತು ಮಾಡಿದ್ದು. ಇದನ್ನು ಯಾತಕ್ಕೆ ಹೇಳ್ತೀನಿ ಅಂದರೆ, ಬೇರೆ ವಯಸ್ಸಾದ ಹೆಣ್ಮಕ್ಳು ವಯಸ್ಸು ಅಂದರೆ ನಮಗೆ ಓದೋಕ್ಕಾಗಲಿಲ್ಲ ಅಂದವರಿಗೂ ಇನ್ಸ್ಪೈರ್ ಆಗಲಿ ಅನ್ನೋದಕ್ಕೋಸ್ಕರ. ದೊಡ್ಡ ಸಂಸಾರದಲ್ಲಿ ಬಂದೆ. ಆ ದೊಡ್ಡ ಸಂಸಾರದ ಕೆಲಸಗಳು ದಾಸೋಹ ಹೇಳಿದರು, ಮನೇಲಿ ಬೇಕಾದಷ್ಟು ದಾಸೋಹ ಆಯಿತು ಈ ಎರಡು ಮನೆಯಲ್ಲೂ. ನನ್ನ ಲೈಫಲ್ಲಿ ಅರ್ಧ ದಿನಗಳು ಆಯಸ್ಸಲ್ಲಿ ನಮ್ಮ ಯಜಮಾನರು ಡಾಕ್ಟ್ರು ಸ್ಯಾನಿಟೋರಿಯಂನಲ್ಲಿ ಸೂಪರ್ಡೆಂಟ್ ಆಗಿದ್ದರು. ಆ ಕಾಯಿಲೆ ಅವರಿಗೆ ಔಷಧಿ ಅಡುಗೆ ಮಾಡಿ ಅವ್ರ ಪಥ್ಯದ ಅಡುಗೆಯನ್ನು ಕಳಿಸಿ ಕಳಿಸಿ ಅರ್ಧ ದಿನಗಳ ನನ್ನ ಲೈಫಲ್ಲಿ ಅದಕ್ಕೆ ಕೊಟ್ಟಿದ್ದೀನಿ, ಅರ್ಧ ದಿನಗಳು. ಇದು ನಾನು ಡಾಕ್ಟ್ರಾಗಿ ಕೆಲಸ ಮಾಡಲಿಲ್ಲ, ನರ್ಸಾಗಿ ಮಾಡಿದೆ, ಆಯಾ ಆಗಿ ಮಾಡಿದೆ, ಅಡುಗೆ ಒಳಗೆ ಮಾಡಿದೆ. ಇದು ಇವತ್ತು ನನಗೇನು ಬೇಜಾರಿಲ್ಲ, ಅವತ್ತು ಮಾಡೋಕ್ಕಾಯ್ತು. ನಮ್ಮ ಯಜಮಾನ್ರು ಒಂದು ಮಾತು ಹೇಳಿದರು ನನಗೆ, ಅರ್ನಿಂಗ್ ಅಂದರೆ ಏನಂತ ತಿಳ್ಕೊಂಡಿದೀಯಾ? ಆಸ್ತಿ ಮಾಡಿದ್ದಲ್ಲ, ಹಣ ಮಾಡೋದಲ್ಲ, ಸೇವೆ ಮಾಡೋದು, ಸೇವೆ ಮನೋಭಾವದಿಂದ ನೀನು ಮಾಡಬೇಕು ಅಂತ. ನನ್ನ ತಂದೆಗೆ ನಾನೇ ದೊಡ್ಡ ಮಗಳು, ಭಾಳ ಶ್ರೀಮಂತರಿದ್ರು ನಮ್ಮ ತಂದೆ, ಒಬ್ಬ ರಾಜ್ಕುಮಾರ್ ಥರ ಬೆಳೆಸಿದ್ರು ನನ್ನನ್ನು. ಅಂಥದ್ದು ನಾನಿಲ್ಲಿ ಹೊಂದ್ಕೊಂಡು ಇದನ್ನೆಲ್ಲ ಮಾಡಿದೆ ಅಂತಂದು ನಾನು ಸಂತೋಷವಾಗಿ ಹೇಳ್ತೀನಿ. ಇದನ್ನು ನಾನು ನನ್ನ ಹೆಚ್ಚುಗಾರಿಕೆಗೆ ಹೇಳ್ತಾ ಇಲ್ಲ. ನನ್ನ ತಂದೆ ಜಿ ವಿ ಎಸ್ ಮರಳೈನವರು ಅಂತ ಶಿವಮೊಗ್ಗದಲ್ಲಿ ಅವರು ಅಡಿಕೆ ವ್ಯಾಪಾರದವರು ಅವರು. ನಮ್ಮ ತಾಯಿ, ನನ್ನ ತಂದೆ ಅನಾಥರಂತೆ ಬೆಳೆದವರು, ತಂದೆ ತಾಯಿ ಇಲ್ಲದೆ. ಆದರೆ ನಮ್ಮ ತಾಯಿ ಆವಾಗ ಮಹಾರಾಜರ ಕಾಲದಲ್ಲಿ ಅಸೆಂಬ್ಲಿ ಮೆಂಬರ್ ಆಗಿದ್ದವರು ನಮ್ಮ ತಾತ, ಅವ್ರ ಮಗಳವರು.
ಅವರು ನನ್ನ ತಂದೆನ ಒಪ್ಪಿ ಮದುವೆ ಮಾಡ್ಕೊಂಡ್ರಂತೆ. ಹೀಗಾಗಿ ಅವರು ಎಲ್ಲದಕ್ಕಿಂತ ಜತ್ತಿಯವರ ಸಂಸಾರದ ವಿಚಾರನೂ ನಾನು ಸ್ವಲ್ಪ ಹೇಳಬೇಕು. ನಾನು ಕಂಡಿದ್ದು ಅವರ ಅನ್ನ ಸತಿಪತಿಯರು ಒಂದಾಗಿ ಬ ಭಕ್ತಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಅವ್ರ ಜೀವನದಲ್ಲಿ ಕಣ್ಣಾರೆ ಕಂಡೆ. ನಾನು ಆ ಅರವತ್ತ್ನಾಲ್ಕು ಜನ ನನಗೆ ತುಂಬ ಹತ್ತಿರವಾದವರ ವ್ಯಕ್ತಿ ಚಿತ್ರಗಳನ್ನು ಬರೆದಿದ್ದೀನಿ ಮೂರು ಸಂಪುಟಗಳಲ್ಲಿ. ಅದರಲ್ಲಿ ಮೊದಲನೇ ಸಂಪುಟದಲ್ಲೇ ಜತ್ತಿಯವ್ರದ್ದು ವ್ಯಕ್ತಿ ಚಿತ್ರ ಬರೆದು ಅವ್ರಿಗೆ ಅವರ ಅನುಮತಿ ಕೇಳಿ ಅವ್ರಿಗೇನೆ ಅರ್ಪಣೆ ಮಾಡಿದ್ದೀನಿ ಆ ಪುಸ್ತಕನ. ಅದನ್ನು ಅವ್ರ ಮನೆಗೆ ಕೊಡೋಕ್ಕೆ ಹೋದೆ ಒಂದು ಸಾರಿ. ಕೊಡೋಕ್ಕೆ ಹೋದಾಗ ನೀನೇ ಓದಮ್ಮ ಅಂದರು. ಅವ್ರು ಎಂದೂ ನನ್ನನ್ನು ಏಕವಚನದಲ್ಲೂ ಮಾತಾಡಿಸ್ದವರಲ್ಲ, ನೀವೇ ಓದ್ರಿ, ನೀವು ಇಷ್ಟು ದೊಡ್ಡವರು, ನಾನು ಇಷ್ಟು ಚಿಕ್ಕವಳು, ಯಾಕೆ ನೀವು ಬಹುವಚನದಲ್ಲಿ ಮಾತಾಡಿಸ್ತೀರಿ ಅಂದರೆ, ಇಲ್ಲ ನಿಮ್ಮ ವಿದ್ಯೆಗೆ ನಾನು ಗೌರವ ಕೊಡ್ತಿರೋದು, ನಿಮ್ಮ ಕಲೆಗೆ ಕೊಡ್ತಾ ಇರೋದು, ಆಯಿತಾ. ಅಲ್ಲಿ ನೀವು ನೀವೇ ಓದಮ್ಮ ಅಂದರು. ನಾನು ಒಂದು ಎರಡು ಲೈನ್ ಓದೋಷ್ಟೊತ್ತಿಗೆ ಸ್ವಲ್ಪ ಇರ್ರಿ ಅಂದ್ಬಿಟ್ಟು ಕೌಸಲ್ಯ ಅಂತ ನೋಡ್ಕೊಳ್ತಾ ಇದ್ರು ತಾಯಿನ. ಹಾಂ, ಅವರು ಕೌಸಲ್ಯ ಅಮ್ಮನ್ನ ಕರ್ಕೊಂಬಂದರು. ಅವರು ವೀಲ್ ಚೇರಲ್ಲಿ ತಾಯಿನ ಕರ್ಕೊಂಬಂದರು. ಅವರಿಬ್ಬರು ಪುಣ್ಯ ದಂಪತಿಗಳು ಕೂತ್ಕೊಂಡು ಆ ವ್ಯಕ್ತಿ ಚಿತ್ರವನ್ನ ಕೇಳಿದ್ರು. ನಾನು ಓದಿದೆ. ಆಯಿತು. ಅವ್ರ ತಾಯಿ ಏನು ಹೇಳಿದರು ಅಂದರೆ, ಎಂಥ ಚೆಂದ ಬರೆದಿದ್ದೀರಿ ಅಂತ ಹೇಳಿ ಧನ್ಯವಾದಗಳು ಹೇಳಿದ್ರು ನನಗೆ. ಆಮೇಲೆ ಆಯಿತು, ನಾನು ಮನೆಗೆ ಹೋದೆ. ಮನೆಗೆ ಹೋಗಿ ಒಂದು ಹತ್ತು ನಿಮಿಷ ಆಗಿಲ್ಲ, ತಂದೆಯವ್ರು ಫೋನ್ ಮಾಡಿದ್ರು. ಏನಂತ ಕೇಳಿದರೆ, ನೀವು ಪುಸ್ತಕ ಕೊಟ್ಟು ಹೋದ್ರಿ, ನಾನು ಮತ್ತೆ ಆ ಪುಸ್ತಕ ಓದಿದೆ, ನನ್ನ ವ್ಯಕ್ತಿ ಚಿತ್ರ ಇದ್ದನ್ನು, ಅದನ್ನು ಓದ್ತಾ ಓದ್ತಾ ನನ್ನ ಕಣ್ಣಲ್ಲಿ ನೀರು ಸುರಿತಾ ಇತ್ರಿ, ಯಾಕೆ ನನಗೆ ಗೊತ್ತಿಲ್ಲ. ಬರೆದವಳಿಗೆ ಇದಕ್ಕಿಂತ ಬಹುಮಾನ ಬೇಕಾ? ಯಾವ ಬಹುಮಾನನೂ ಇದಕ್ಕೆ ಸಮ ಯಾವುದೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಆಮೇಲೆ ನಾನು ಇಲ್ಲಿ ಶೂನ್ಯ ಸಂಪಾದನೆಯ ಸ್ತ್ರೀ ಪಾತ್ರಗಳು ಅಂತ ಒಂದು ಲೆಕ್ಚರು ಎವ್ರಿ ವೀಕ್ ಒಂದು ವೀಕ್ ನಾನು ಮಾಡಿದ್ದೀನಿ ಕಾರ್ಯಕ್ರಮಗಳನ್ನ. ಆವಾಗ ಬಂದು ತಾವೇ ಕೂರ್ತ ಮೊದಲೇ ಮುಂದಿನ ಕಡೆನೇ ಕೂತ್ಕೊಳ್ಳೋರು. ಕೂತ್ಕೊಂಡು ಆಮೇಲೆ ಕೇಳಾದ್ಮೇಲೆ ನಿಮ್ದನ್ನು ಕೇಳಬೇಕಾದ್ರೆ ಕಿವಿ ತೊಳ್ಕೊಂಡು ಕೇಳಬೇಕ್ರಿ ಅನ್ನೋರು. ಇದು ಎಂಥ ಮಾತಿದು, ಕಿವಿ ತೊಳ್ಕೊಂಡು ಕೇಳೋದಂತೆ. ಹೀಗಾಗಿ ಆ ಶೂನ್ಯ ಸಂಪಾದನೆಯ ಸ್ತ್ರೀ ಪಾತ್ರಗಳನ್ನು ಕೇಳಿ ತುಂಬ ಚೆನ್ನಾಗಿದೆ, ಇದನ್ನು ಬರ್ಕೊಳ್ಳಿ, ಚಿಕ್ಕ ಪುಸ್ತಕ ಆದರೂ ಪರವಾಗಿಲ್ಲ, ನಾವು Basava Samithi ಯಿಂದ ಪಬ್ಲಿಷ್ ಮಾಡ್ತೀವಿ ಅಂದರು. ನಾನು ಅಮೆರಿಕಾದಲ್ಲಿ ಬಿಡುಗಡೆ ಆಗಿದ್ದು ನನ್ನ ಶೂನ್ಯ ಸಂಪಾದನೆ, ಅಕ್ಕ ಮಹಾದೇವಿಯ ಸಂಪಾದನೆಯನ್ನು ಹಾಡಿ ವ್ಯಾಖ್ಯಾನ ಮಾಡಿದ್ದೀನಿ. ಅದನ್ನು ಇಲ್ಲಿ ರೈಟ್ಸ್ ಇಟ್ಕೊಂಡಿದ್ದೆ. ಇಲ್ಲಿ ಆ ಪುಸ್ತಕನೂ ಇಲ್ಲಿಂದ ಪಬ್ಲಿಷ್ ಆಗಿದ್ದು ಶೂನ್ಯ ಸಂಪಾದನೆಯ ಸ್ತ್ರೀ ಪಾತ್ರಗಳು ಎರಡನ್ನೂ ಒಟ್ಟಿಗೆ ಶೂನ್ಯ ಸಂಪಾದನೆ ಎರಡು ಕೆಲಸನ ಒಂದೇ ದಿನ ಒಂದು ಬಿಡುಗಡೆ ಇಟ್ಕೊಂಡೆ. ಆವಾಗ ಜತ್ತಿಯವರು, ಜಮಖಂಡಿ ಭಟ್ರು ಎಲ್ಲ ಬಂದಿದ್ದರು. ಆವಾಗ ಆವಾಗ ಎಂ ಪಿ ಪ್ರಕಾಶ್ ಅವರು ಬಂದಿದ್ದರು, ಎಂ ಪಿ ಪ್ರಕಾಶ್ ಅವರು ಬಂದಿದ್ದರು. ಆವಾಗ ಒಂದು ಮಾತು ಹೇಳಿದರು ಜತ್ತಿಯವರು, ಅವರು ಮಾತನಾಡ್ತಾ, ಇಡೀ Basava Samithi ಶುರುವಾಗಿ ಇಪ್ಪತ್ತೇಳು ವರ್ಷ ಆಗಿದೆ, ನಿಸ್ವಾರ್ಥವಾಗಿ ಯಾರಾದರೂ ಸೇವೆ ಮಾಡಿದ್ದಾರೆ ಅಂತಂದರೆ ಜಯ ಅವರ ಹೆಸರನ್ನು ಹೇಳ್ತೀನಿ ಅಂತ ಹೇಳಿದರು. ಒಬ್ಬ ಸಾಮಾನ್ಯ ಒಬ್ಬ ಹೆಣ್ಮಗಳಿಗೆ ರಾಷ್ಟ್ರಪತಿ ಆಗಿದ್ದವರು ಇಂಥ ಇಂಥ ಮಾತು ಹೇಳಿದ ಮೇಲೆ ನಮಗೆ ಕೆಲಸ ಮಾಡೋಕ್ಕೆ ಇನ್ನೂ ಉತ್ಸಾಹ ಹುಟ್ಟಿಸಿದ್ರು. ಹಾಗಾಗಿ ನಮ್ಮಂಥವ್ರನ್ನ ಬೆಳೆಸಿದ್ರು. ಅಂಥವ್ರ ಹುಟ್ಟಿದಬ್ಬ ಅನ್ನೋದು ನನಗೆ ವಜ್ರ ಮಹೋತ್ಸವಕ್ಕಿಂತಲೂ ನನಗೆ ಅದು ತುಂಬ ಸಂತೋಷ ಕೊಟ್ಟಿದ್ದ ವಿಚಾರ. ಇವತ್ತು ನನಗೆ ಈ ಬಸವಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಈ ದೊಡ್ಡ ಕಟ್ಟಡದಲ್ಲಿ ಒಂದು ಇಟ್ಟಿಗೆಯಷ್ಟು ನಾನು ಕೆಲಸ ಮಾಡಿದ್ದೀನಿ ಅನ್ನೋ ಒಂದು ತುಂಬ ಸಂತೋಷ, ಒಂಥರ ಭಾವುಕಳಾಗಿದ್ದೀನಿ ನಾನು, ಸಂತೋಷ ಕೊಟ್ಟಿದೆ. ಇದು ಮಾತೃ ಸಂಸ್ಥೆ, ಇದು ತವ್ರ ಮನೆಯಿಂದ ಒಬ್ಬ ಹೆಣ್ಮಗಳಿಗೆ ಈ ತೊಂಬತ್ತೊಂದರ ವಯಸ್ಸಿನಲ್ಲಿ ಬಂದ ಬಳುವಳಿ ಅಂತ ತಿಳ್ಕೊಂಡು ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ತಿಳಿಸಿ ನಮಸ್ಕಾರ.
ಅವ್ರು ಇನ್ನೊಂದು ಮರ್ತಿದ್ದಾರೆ, ನಾನೇ ಹೇಳ್ಬಿಡ್ತೀನಿ. ಜೋಳದ ರಾಶಿ ದೊಡ್ಡನಗೌಡ್ರ ಹತ್ರ ಅವರು ಗಮಕ ಪ್ರಾಕ್ಟೀಸ್ ಮಾಡಿ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಅವರು ಶೂನ್ಯ ಸಂಪಾದನೆನ ಮಾಡ್ಕೊತ ಬರ್ತಾಯಿದ್ರು.